ಎಲ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಕಳೆದ ವರ್ಷ ಯಶಸ್ವಿಯಾಗಿ ನಮ್ಮ ಖಾಸಗಿ ನಿವಾಸಿಗಳಿರ್ಬೋದು ಹಾಗೂ ನಮ್ಮ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಉತ್ತಮವಾಗಿ ಕಾರ್ಯನಿರ್ವಹಿಸಿ ಬೆಳೆ ಸಮೀಕ್ಷೆನ ಸಂಪೂರ್ಣವಾಗಿ ಮೂರು ಹಂಗಾಮುಗಳಲ್ಲಿ ಮುಂಗಾರು, ಹಿಂಗಾರು ಹಾಗೂ ನಮ್ಮ ತಾಲೂಕಿಗೆ ಆಲ್ಮೋಸ್ಟ್ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸರ್, 140 ಕೋಟಿ ಬೆಳೆ ವಿಮೆ ಪರಿಹಾರ ಬಂದಿದೆ.
ಬೆಳೆ ಸಮೀಕ್ಷೆ ಉತ್ತಮ ಕಾರ್ಯವಾಗಿದ್ದು ಬೆಳೆಯ ದತ್ತಾಂಶವನ್ನು ಆಧರಿಸಿ ಬೆಳೆ ವಿಮೆ, ಬೆಳೆ ಪರಿಹಾರ ದೊರೆಯಲಿದ್ದು ರೈತರ ಜಮೀನಿಗೆ ಹೋಗಿ ನೈಜ ಚಿತ್ರಣವನ್ನು ಸಮೀಕ್ಷೆ ಮಾಡುವಂತೆ ತಾಲೂಕಾ ಪಂಚಾಯಿತಿ ಇಇಒ ಶಶಿಧರ್ ಹೇಳಿದರು. ನಗರದ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ಬೆಳೆ ಸಮೀಕ್ಷೆಯ ಖಾಸಗಿ ನಿವಾಸಿಗಳು ಮತ್ತು ಮೇಲ್ವಿಚಾರಕರಿಗೆ ಬುಧವಾರ
140 ಕೋಟಿ ಬೆಳೆ ವಿಮೆ ಪರಿಹಾರ.
ಕೆಟ್ಟ ಹೆಸರು ಬರುತ್ತೆ.
ಕೃಷಿ ಹಾಗೂ ಕಂದಾಯ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದಂತಹ ತರಬೇತಿ ಕಾರ್ಯಾಗಾರದಲ್ಲಿ ಮಾತನಾಡಿದರು.
ನೀವು ಮಾಡ್ತಕ್ಕಂಥ ಕೆಲಸ ಮತ್ತು ನೀವು ಸಂಗ್ರಹಿಸ್ತಕ್ಕಂಥ ಡಾಟಾದ ಆಧಾರದ ಮೇಲೆ ಸರ್ಕಾರ ಕೆಲವೊಂದು ಯೋಜನೆಗಳನ್ನು ಜಾರಿಗೊಳಿಸ್ತಾ ಇದೆ.
ರೈತರಿಗೆ ಎಲ್ಲ ಸೌಲಭ್ಯಗಳನ್ನು ಸರ್ಕಾರ ನೀಡುತ್ತದೆ. ಈ ನಿಟ್ಟಿನಲ್ಲಿ ಸಮೀಕ್ಷೆಯ ಖಾಸಗಿ ನಿವಾಸಿಗಳು ಮತ್ತು ಮೇಲ್ವಿಚಾರಕರು ಎಚ್ಚರಿಕೆಯಿಂದ ಕೆಲಸವನ್ನು ನಿರ್ವಹಿಸಬೇಕು.
ಹಾಗಾಗಿ ನೀವು ಯಾರೂ ಕೂಡ ಇದರಲ್ಲಿ ಉದಾಸೀನತೆಯನ್ನು ತೋರಬಾರ್ದು. ನಿಮಗೇನೇನು ಜವಾಬ್ದಾರಿಯನ್ನು ಇದರಲ್ಲಿ ನಿಗದಿಪಡಿಸಿದ್ದಾರೆ, ಆ ಜವಾಬ್ದಾರಿಗೆ ತಕ್ಕಂತೆ ತಾವೆಲ್ಲರೂ ಕೂಡ ಕೆಲಸವನ್ನು ಮಾಡಬೇಕು.
ಬೆಳೆ ಸಮೀಕ್ಷೆ ದತ್ತಾಂಶವನ್ನು ಸರ್ಕಾರದ ವಿವಿಧ ಯೋಜನೆಗಳಾದ ಬೆಳೆ ವಿಸ್ತೀರ್ಣ ಎಣಿಕೆ ಕಾರ್ಯ, ಕಟಾವು ಪ್ರಯೋಗ, ಬೆಳೆ ಹಾನಿ ಪರಿಹಾರ, ವಿಮೆ, ಕನಿಷ್ಠ ಬೆಂಬಲ ಬೆಲೆ ನಿಗದಿ, ಬ್ಯಾಂಕ್ಗಳಲ್ಲಿ ಸಾಲ ಮಂಜೂರಾತಿ ಹಾಗೂ ಕೃಷಿ ಸಂಬಂಧಿಸಿದ ಇಲಾಖೆಯಲ್ಲಿ ಫಲಾನುಭವಿಗಳ ಆಧಾರಿತ ಯೋಜನೆಗಳಿಗೆ ಬೆಳೆ ಸಮೀಕ್ಷೆ ಸಹಕಾರಿಯಾಗಲಿದೆ.
ಹಾಗಾಗಿ ನೀವು ಸುಮ್ಮನೆ ಯಾರ್ದೋ ಕೈಯಲ್ಲಿ ಮೊಬೈಲ್ ಕೊಟ್ಟು ಕಳಿಸೋದು ಅಥವಾ ರೈತರು ಏನೋ ಸಣ್ಣ ಸಣ್ಣದ ಆಸೆಗೆ ಅವರು ಏನೋ ಮಾಡಿರ್ತಾರೆ. ಕೆಲವೊಂದು ಜಮೀನುಗಳು ಕೋಡ್ ಆಗಿರೋದಿಲ್ಲ, ಅಲ್ಲಿ ನಿಖರವಾಗಿ ಸರ್ವೆ ನಂಬರು ಶೋ ಆಗಲ್ಲ. ಅಂಥ ಪ್ರಸಂಗಗಳಲ್ಲಿ ಏನು ಮಾಡಿರ್ತಾರೆ ಅವರು, ಬೇರೆ ಎಲ್ಲದೋ ಸರ್ವೆ ನಂಬರ್ಗೆ ಹೋಗ್ಬಿಟ್ಟು ಫೋಟೋ ಕ್ಯಾಪ್ಚರ್ ಮಾಡಿ ಬೆಳೆ ಸಮೀಕ್ಷೆಯಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ಪ್ರಕರಣಗಳು ಇರುತ್ತೆ.
ಬೆಳೆ ಸಮೀಕ್ಷೆ ತಪ್ಪು ಮಾಹಿತಿ ಮಾಡಿರುವ ಬಗ್ಗೆ ದೂರುಗಳು ಕೇಳಿ ಬಂದರೆ ಅಂತವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಹಾಗಾಗಿ ನೀವೇನು VAಗಳಿದ್ದೀರಿ ಮತ್ತು ಕೃಷಿ ಇಲಾಖೆಯಲ್ಲಿದ್ದೀರಿ, ಖುದ್ದು ಪರಿಶೀಲಿಸಿ ನೀವು ಅದನ್ನು ಅಪ್ರೂವ್ ಮಾಡಬೇಕಾಗುತ್ತೆ.
ಸಹಾಯಕ ಕೃಷಿ ನಿರ್ದೇಶಕ ಡಾಕ್ಟರ್ ಅಶೋಕ್ ಮಾತನಾಡಿ, ಕಳೆದ ಬಾರಿ ಎಲ್ಲರೂ ಬೆಳೆ ಸಮೀಕ್ಷೆ ಚೆನ್ನಾಗಿ ಮಾಡಿದ್ದೀರಿ.
ಅಂತ ಏನಾದರೂ ನೀವು ಬೇರೆ ಇದಕ್ಕೆ ಒತ್ತಡಕ್ಕೆ ಮಣಿದು ಅಥವಾ ಬೇಜವಾಬ್ದಾರಿತನದಿಂದ ನೀವು ಇದನ್ನು ಅನುಮೋದನೆ ಮಾಡಿದ್ದಕ್ಕೆ ಕೆಟ್ಟ ಹೆಸರು ಬರುತ್ತೆ.
ಶೇ 95ರಷ್ಟು ಚೆನ್ನಾಗಿದ್ದರೆ ಶೇ 5ರಷ್ಟು ರೈತರ ಬೆಳೆ ಕಟಾವು ವರದಿ ಮಿಸ್ ಮ್ಯಾಚಿಂಗ್ ಆಗಿದ್ದರಿಂದ ಬೆಳೆ ವಿಮೆ, ಬೆಳೆ ಪರಿಹಾರದಿಂದ ರೈತರು ವಂಚಿತರಾಗಿದ್ದಾರೆ.
ನೀವು ಮಾಡ್ತಕ್ಕಂಥ ಕೆಲಸ ಮತ್ತು ನೀವು ಸಂಗ್ರಹಿಸ್ತಕ್ಕಂಥ ಡಾಟಾದ ಆಧಾರದ ಮೇಲೆ ಸರ್ಕಾರ ಕೆಲವೊಂದು ಯೋಜನೆಗಳನ್ನು ಜಾರಿಗೊಳಿಸ್ತಾ ಇದೆ.
ನಾವು ಶೇಂಗಾ ಬಿತ್ತನೆ ಮಾಡಿ ಬೆಳೆ ವಿಮೆ ಕಟ್ಟಿದ್ದೆವು. ಈರುಳ್ಳಿ, ಜೋಳ ಎಂದು ತಪ್ಪು ಮಾಹಿತಿಯನ್ನ ಮಾಡಿದ್ದಾರೆ.
ಹಾಗಾಗಿ ನೀವು ಯಾರೂ ಕೂಡ ಇದರಲ್ಲಿ ಉದಾಸೀನತೆಯನ್ನು ತೋರಬಾರ್ದು.
ನಮಗೆ ಬೆಳೆ ಸಮೀಕ್ಷೆ ಮಾಹಿತಿನೇ ಇಲ್ಲ ಎಂಬ ಆರೋಪಗಳು ಕೇಳಿ ಬಂದಿವೆ.
ನಿಮಗೇನೇನು ಜವಾಬ್ದಾರಿಯನ್ನು ಇದರಲ್ಲಿ ನಿಗದಿಪಡಿಸಿದ್ದಾರೆ, ಆ ಜವಾಬ್ದಾರಿಗೆ ತಕ್ಕಂತೆ ತಾವೆಲ್ಲರೂ ಕೂಡ ಕೆಲಸವನ್ನು ಮಾಡಬೇಕು.
ಈ ಬಾರಿ ಕೃಷಿ ಇಲಾಖೆ ವತಿಯಿಂದ ವಾಹನದ ಮೂಲಕ ಬೆಳೆ ಸಮೀಕ್ಷೆ ಮಾಡುವ ಬಗ್ಗೆ ಪ್ರಚಾರವನ್ನ ಮಾಡಲಾಗುತ್ತಿದೆ.
ಹಾಗಾಗಿ ನೀವು ಸುಮ್ಮನೆ ಯಾರ್ದೋ ಕೈಯಲ್ಲಿ ಮೊಬೈಲ್ ಕೊಟ್ಟು ಕಳಿಸೋದು ಅಥವಾ ರೈತರು ಏನೋ ಸಣ್ಣ ಸಣ್ಣದ ಆಸೆಗೆ ಅವರು ಏನೋ ಮಾಡಿರ್ತಾರೆ.
ನೀವು ಸಹ ಬೆಳೆ ಸಮೀಕ್ಷೆ ಮಾಡಲು ಹೋಗುವಾಗ ರೈತರಿಗೆ ಮಾಹಿತಿಯನ್ನ ನೀಡಿ ನಿಖರವಾದ ಬೆಳೆ ಸಮೀಕ್ಷೆ ಮಾಡಿ ರೈತರಿಂದ ಆರೋಪಗಳು ಬರದಂತೆ ನಿಗದಿತ ಕಾಲಮಿತಿಯಲ್ಲಿ ಪೂರ್ಣಗೊಳಿಸುವಂತೆ ತಿಳಿಸಿದರು.
ಕೆಲವೊಂದು ಜಮೀನುಗಳು ಕೋಡ್ ಆಗಿರೋದಿಲ್ಲ, ಅಲ್ಲಿ ನಿಖರವಾಗಿ ಸರ್ವೆ ನಂಬರು ಶೋ ಆಗಲ್ಲ. ಅಂಥ ಪ್ರಸಂಗಗಳಲ್ಲಿ ಏನು ಮಾಡಿರ್ತಾರೆ ಅವರು, ಬೇರೆ ಎಲ್ಲದೋ ಸರ್ವೆ ನಂಬರ್ಗೆ ಹೋಗ್ಬಿಟ್ಟು ಫೋಟೋ ಕ್ಯಾಪ್ಚರ್ ಮಾಡಿ ಬೆಳೆ ಸಮೀಕ್ಷೆಯಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ಪ್ರಕರಣಗಳು ಇರುತ್ತೆ.
ತರಬೇತಿ ಕಾರ್ಯಕ್ರಮದಲ್ಲಿ ಶಿರಸ್ತೇದಾರ್ ಸದಾಶಿವಪ್ಪ, ಸಂಪನ್ಮೂಲ ವ್ಯಕ್ತಿಗಳು ಇತರರು ಇದ್ದರು.
ಹಾಗಾಗಿ ನೀವೇನು VAಗಳಿದ್ದೀರಿ ಮತ್ತು ಕೃಷಿ ಇಲಾಖೆಯಲ್ಲಿದ್ದೀರಿ, ಖುದ್ದು ಪರಿಶೀಲಿಸಿ ನೀವು ಅದನ್ನು ಅಪ್ರೂವ್ ಮಾಡಬೇಕಾಗುತ್ತೆ. ಅಂತ ಏನಾದರೂ ನೀವು ಬೇರೆ ಇದಕ್ಕೆ ಒತ್ತಡಕ್ಕೆ ಮಣಿದು ಅಥವಾ ಬೇಜವಾಬ್ದಾರಿತನದಿಂದ ನೀವು ಅದನ್ನು ಅನುಮೋದನೆ ಮಾಡಿ.